ಇವತ್ತು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಬಸಳೆ ಸೊಪ್ಪಿಂದು ಪಳಿದ್ಯ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆಯಲ್ಲೇ ನಾವು ಹಾಕ್ಕೊಂಡಿರುವ ಚಿಕ್ಕ ಕೈ ತೋಟದಲ್ಲಿ ಹಾಕ್ಕೊಂಡಿರೋದು ಬಸಳೆ ಸೊಪ್ಪು. ತು ಒಂದು ಕಡ್ಡಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ಮಳೆ ಬಂದ ಮೇಲಂತೂ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಎಲೆ ನೋಡಿ ಎಷ್ಟು ಫ್ರೆಶ್ಶಾಗಿ ತುಂಬ ಚೆನ್ನಾಗಿದೆ. ನಾವು ಹಾಕಿದ ಗಿಡದ್ದು ಅಂತ ನಮಗೆ ತುಂಬ ಖುಷಿಯಾಗತ್ತೆ. ಇದ್ರದ್ದು ಇವತ್ತು ಪಳಿದ್ಯ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ದೊಡ್ಡ ಪತ್ರೆದು ಮಾಡುವೆ, ಇದ್ರನ್ನ ಯಾವಾಗಲೂ ಮಾಡಿರಲಿಲ್ಲ. ನಾನು ನಮ್ಮನೇಲಿ ಹಾಕ್ಕೊಂಡಿರೋದ್ರಿಂದವ ನನಗೂ ಗೊತ್ತಿರಲಿಲ್ಲ ಇದು ಹೇಗೆ ಉಪಯೋಗಿಸೋದು ಅಂತ. ಈಗ ಕೇಳಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಫ್ರೆಶ್ಶಾಗೆ ನಾವು ಹಾಕಿದ್ದು ಅಂತ ಹೇಳಿ ತುಂಬ ಖುಷಿಯಾಗತ್ತೆ. ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಎಲೆ ಒಳ್ಳೆ ಫ್ರೆಶ್ ಆಗಿದೆ. ಇದು ನೆಲಕ್ಕೆ ಹಾಕಿದ್ದೀನಿ, ನೀವು ಪಾಟಲ್ಲಿ ಬೇಕಾದ್ರೂ ಹಾಕಬೋದು, ಚೆನ್ನಾಗಿ ಬರುತ್ತೆ. ದೊಡ್ಡ ಪಾಟ್ ಇದ್ದರೆ ಅದಕ್ಕೂ ಹಾಕಬೋದು. ನೋಡಿ ಈ ಥರ ಕಿತ್ಕೊಂಬಂದು ತೊಳ್ಕೊಂಡೆ. ತೊಳ್ಕೊಂಡು ಇದಕ್ಕೆ ಬಾಣಲೆಗೆ ತುಪ್ಪ ಹಾಕಿ ಇದನ್ನು ಬಾಡಿಸ್ಕೋಬೇಕು. ತುಪ್ಪದಲ್ಲಿ ಒಂಚೂರು ಬಾಡಿಸ್ಬೇಕು ಚೆನ್ನಾಗಿ.
ಬರ್ ಬಂದ್ರಾ?
ಈ ಥರ ಬಾಡಿಸಿ ನೋಡಿ, ಇದು ಈ ಥರ ಬಾಡಿದೆ. ಇದಕ್ಕೆ ಮೆಣಸು, ಜೀರಿಗೆ ಮತ್ತು ಇದು ಹಾಕಿ ಬಾಡಿಸ್ತಾ ಇದ್ದೀನಿ. ಇದು ಬಾಡಿಸಿ ರೆಡಿ ಆಯಿತು. ಇದಕ್ಕೆ ಕಾಯಿ ತುರಿ ಹಾಕಬೇಕು ರುಬ್ಬಕ್ಕೆ. ಕಾಯಿ ತುರಿ ಮತ್ತು ನಾವು ಮೆಣಸು, ಜೀರಿಗೆ ಎಲ್ಲ ಇದಕ್ಕೇ ಬಸಳೆ ಸೊಪ್ಪಿಗೆ ಹಾಕಿ ಇಟ್ಕೊಂಡಿದ್ದೆ. ಕಾಯಿ ತುರಿ ಮತ್ತು ನಾನು ಬಾಡಿಸಿಟ್ಕೊಂಡಿರೋದು ಬಸಳೆ ಸೊಪ್ಪು ಮತ್ತು ಉಪ್ಪು, ಬೆಲ್ಲ. ಇದಕ್ಕೆ ನಾವು ಹುಣಸೆ ಹಣ್ಣು ಹಾಕಲ್ಲ, ನಾವು ಮೊಸರು ಹಾಕೋದ್ರಿಂದ ಅದರಲ್ಲೇ ಹುಳಿ ಇರುತ್ತಲ್ಲ, ಅದರಿಂದ ಇದಕ್ಕೆ ಹುಣಸೆ ಹಣ್ಣು ಹಾಕಬಾರ್ದು. ಇದು ಬಾಯಿ ಹುಣ್ಣಾಗುವಂಥ ಬಾಯಿ ಹುಣ್ಣಾಗೋರಿಗೆ, ಹೀಟ್ ಬಾಡಿಯವರಿಗೆಲ್ಲ ತುಂಬ ತಂಪು, ಇದು ತುಂಬ ಒಳ್ಳೆಯದು. ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದು. ಎ ವಿಟಮಿನ್ ತುಂಬ ಇರುತ್ತೆ, ಅದರಿಂದ ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ ಈಗ ರುಬ್ಕೊಂಡೆ ಒಳ್ಳೆ ಗ್ರೀನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ರುಬ್ಬಿದ್ದು ಈಗ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಎಲ್ಲ ಹಾಕಿರೋದ್ರಿಂದ ಮತ್ತೆ ಉಪ್ಪೇನು ಹಾಕೋ ಹಾಗಿಲ್ಲ, ರುಬ್ಬುವಾಗಲೇ ಎಲ್ಲ ಹಾಕಿದ್ದೀನಿ. ಈಗ ನೋಡಿ ಗಟ್ಟಿ ಮೊಸರನ್ನ ಅದಕ್ಕೆ ರುಬ್ಬಿರೋದಕ್ಕೆ ಗಟ್ಟಿ ಮೊಸರು ಹಾಕಬೇಕು.
ಈ ಥರ ಗಟ್ಟಿ ಮೊಸರು ಹಾಕಿ ಮಿಕ್ಸ್ ಮಾಡಿ ಈಗ ನೋಡಿ ದೊಡ್ಡಿ ಪತ್ರೆ ಸೊಪ್ಪಿನ ಪಳಿದ್ಯ ಥರನೇ ಕಾಣಿಸ್ತಾ ಇದೆ. ಬಸಳೆ ಸೊಪ್ಪಿಂದು ಇದು ಹೆಲ್ತಿಗಂತೂ ತುಂಬ ಒಳ್ಳೆಯದು. ಇದು ಬಾಯಿ ಹುಣ್ಣಾಗ್ತಿರತ್ತಲ್ಲ ಅಂಥವ್ರು ವಾರದಲ್ಲಿ ಎರಡು ದಿವಸ ಈ ಥರ ಮಾಡ್ಕೊಂಡ್ರೆ ಅವ್ರಿಗೆ ಬಾಯಿ ಹುಣ್ಣಾಗೋದೂ ಕಮ್ಮಿ ಆಗುತ್ತೆ ಇದು. ಈಗ ತುಪ್ಪ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಪ್ಪ ಇಟ್ಟು ಬಿಸಿಗೆ ಇಂಗು, ಒಣಮೆಣ್ಸಿನ್ಕಾಯಿ, ಜಿ ಸಾಸಿವೆ ಒಗ್ಗರಣೆ ಹಾಕಿ ಮಾ ಅದಕ್ಕೆ ಹಾಕಿದ್ರೆ ಬಸಳೆ ಸೊಪ್ಪಿನ ಪಳಿದ್ಯ ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ. ಇದು ಒನ್ ಟೈಮಿಗೆ ಫ್ರೆಶ್ಶಾಗಿ ಮಾಡ್ಕೋಬೇಕು. ಇದು ಮಾಡಿಟ್ಟರೆ ಮೊಸರು ಹಾಕಿರ್ತೀವಲ್ವ, ನೈಟಿಗೆ ಹುಳಿ ಬಂದ್ಬಿಡತ್ತೆ. ಬೇಕು ಅಂದರೆ ನೀವು ಉಳಿದ್ರೆ ಫ್ರಿಡ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಬೋದು. ಹಾಗೆ ಇಟ್ಟರೆ ತುಂಬ ಹುಳಿ ಬಂದ್ಬಿಡತ್ತೆ ಮೊಸರು ಹಾಕಿರೋದ್ರಿಂದ. ನೋಡಿ ಬಿಸಿ ಬಿಸಿ ಅನ್ನಕ್ಕೆ ಬಸಳೆ ಸೊಪ್ಪಿನ ಪಳಿದ್ಯ ಈ ಥರ ನಿಮ್ಮ ನೀವೂ ತುಂಬ ಸಿಂಪಲ್ಲು, ಐದು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಹೆಲ್ತಿಗೂ ತುಂಬ ಒಳ್ಳೆಯದು. ಸಾರು ಹುಳಿ ಎಲ್ಲ ತಿಂದು ಬೇಜಾರಾದವ್ರಿಗೆ ಈ ಥರ ಒಂದೊಂದು ದಿವಸ ಪಳಿದ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಪಾಟಿಗೆ ಒಂದು ಕಡ್ಡಿ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ.